ಎಲ್ಲಿಟ್ಕೋಬೇಕು?
ಇಲ್ಲೇನೆ ಇಟ್ಕೊಳ್ಳಿ, ಇಲ್ಲೇ. ಸಾಹೇಬ್ರೆ, ನೀವ್ ಕೆಳ ಕುತ್ಕೊಂಡ್ ನರ್ಗೆ ಇಟ್ಕೋಬೇಕು, ಇಲ್ಲಲ್ಲ.
ಏನ ಈ ಅಜಿತ್, ಇನ್ಸ್ಪೆಕ್ಟರ್ ಅಜಿತ್ ನಿನ್ನ ನೆರಿಗೆ ಇಟ್ಕೊಂಡು ಕೆಳಗಡೆ ಕುತ್ಕೊಬೇಕಾ? ಅದೆಲ್ಲ ಆಗಲ್ಲ.
ಓ ಹಾಗಲ್ವಾ? ಸರಿ ಬಿಡಿ, ಹಾಗೆ ಹೋಗ್ತೀನಿ.
ಮಾತಿದ್ರೆ ಎದುರಿಸ್ತಿಲ್ಲ ನೀನು.
ಮತ್ತೆ ಇಟ್ಕೊಳ್ಳಿ.
ಅಲ್ಲ, ಸ್ಟೇಟ್ ಅಲ್ಲಿರೋ ರೌಡಿಗಳಿಗೆಲ್ಲ ನನ್ನ ಸ್ಟೇಟಸ್ ಏನು ಅಂತ ಗೊತ್ತು, ಆದ್ರೆ ಮನೇಲಿರೋ ಹೆಣ್ಮಗು ಗೊತ್ತೇ ಇಲ್ಲ. ನೆಲದ ಮೇಲೆ ಕುತ್ಕೊಂಡು ನೆರಿಗೆ ಇಟ್ಕೋಬೇಕಂತೆ. ಹ್ಮ್ ಅಜಿತ, ನಿನ್ ಟೈಮ್ ಸರಿ ಇಲ್ಲ ಕಣೋ.
ಇಟ್ಕೊಳ್ಳಿ ಸಾಹೇಬ್ರೆ, ಏನ್ ನೋಡ್ತಿದ್ದೀರಾ?